ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿ ಒಂದು ವರ್ಷ ಕಳೆದಿದೆ ಅಷ್ಟೇ. ಆದ್ರೆ ಅದೋರ್ವ ವ್ಯಕ್ತಿ ಅವರ ಪಕ್ಕದಲ್ಲೇ ಕೂತು ರಾಜಕೀಯ ಬಾಂಬ್ ಸಿಡಿಸಿದ್ದಾರೆ. ಸಿಎಂ ಆಗಿ ಆಡಳಿತ ನಡೆಸಿದ್ದು ಸಾಕು, ಬಿಟ್ಕೊಟ್ಬಿಡಿ ಅಂತ ಪಕ್ಕದಲ್ಲೇ ಕೂತು ಹೇಳಿದ್ದಾರೆ. ಹಾಗಂತ ಅವರೇನು ಕಾಂಗ್ರೆಸ್ ಪಕ್ಷದ ನಾಯಕರಲ್ಲ, ಚುನಾವಣೆಗೂ ನಿಂತವರಲ್ಲ, ರಾಜಕಾರಣಿಯಂತೂ ಅಲ್ವೇ ಅಲ್ಲ. ಆದ್ರೆ ಅವರು ಆಡಿರುವಂತ ಆ ಮಾತು ರಾಜ್ಯ ರಾಜಕಾರಣದಲ್ಲಿ ಬಹುದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿದೆ ನೋಡಿ.
ನಮ್ಮ DK Shivakumar ಒಬ್ಬರು ಮಾತ್ರ ಮುಖ್ಯಮಂತ್ರಿಗಳಾಗಿಲ್ಲ. ದಯವಿಟ್ಟು ನಮ್ಮ ಸಿದ್ದರಾಮಯ್ಯನವರು ಈಗಾಗಲೇ ಅನುಭವ ಮಾಡಿದ್ದಾರೆ. ನಮ್ಮ DK Shivakumar ಅವರಿಗೆ ಅಧಿಕಾರ ಬಿಟ್ಕೊಟ್ಟು ಸಿದ್ದರಾಮಯ್ಯನವರು ಮನಸ್ಸು ಮಾಡಿದ್ರೆ ಮಾತ್ರ ಆಗ್ತಕ್ಕಂಥದ್ದು, ಇಲ್ಲದೇ ಇದ್ರೆ ಆಗೋದಿಲ್ಲ. ನೀವು ದಯವಿಟ್ಟು DK Shivakumar ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೆ.
ಯಾವ ಮಾತನ್ನ ಖುದ್ದು ಡಿಸಿಎಂ ಡಿಕೆ ಸಿದ್ದರಾಮಯ್ಯನವರ ಕಣ್ಣಲ್ಲಿ ಕಣ್ಣಿಟ್ಟು ಎದೆ ತಟ್ಟಿ ಹೇಳೋಕೆ ಆಗ್ತಾ ಇರ್ಲಿಲ್ವೋ ಆ ಮಾತನ್ನ ಸ್ವಾಮೀಜಿಯೊಬ್ರು ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ಎದುರಲ್ಲೇ ಹೇಳಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನವನ್ನೇ ಎಬ್ಬಿಸಿದ್ದಾರೆ.
ಯಾಕೆಂದರೆ ಸಿದ್ದರಾಮಯ್ಯನವರು ಮನಸ್ಸು ಮಾಡಿದ್ರೆ ಮಾತ್ರ ಆಗ್ತಕ್ಕಂಥದ್ದು, ಇಲ್ಲದೇ ಇದ್ರೆ ಆಗೋದಿಲ್ಲ. ಆದ್ದರಿಂದ ಸಿದ್ದರಾಮಯ್ಯನವ್ರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ನೀವು ದಯವಿಟ್ಟು DK Shivakumar ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೆ.
ಡಿಸಿಎಂ ಡಿಕೆಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಟುಕೊಡಿ ಸಿದ್ದರಾಮಯ್ಯ. ತುಂಬಿದ ವೇದಿಕೆಯಲ್ಲಿ ಡಿಕೆ ಎದುರಲ್ಲೇ ಬೇಡಿಕೆ ಇಟ್ಟ ಸ್ವಾಮೀಜಿ. ಹೆಚ್ಚುವರಿ ಡಿಸಿಎಂ ದಂಗಲ್ಗೆ ಟ್ವಿಸ್ಟ್, ಸಿದ್ದರಾಮಯ್ಯ ಕುರ್ಚಿಗೆ ಕೈ. ಹೌದು, ಕಳೆದ ಕೆಲ ದಿನಗಳಿಂದ ಹೆಚ್ಚುವರಿ ಡಿಸಿಎಂ ಜಟಾಪಟಿ ಜೋರಾಗಿದೆ. ಅದರಲ್ಲೂ ಡಿಕೆಶಿ ಅವರನ್ನೇ ಗುರಿಯಾಗಿಸಿಕೊಂಡು ಕೈ ಪಡೆಯ ಸಚಿವರೇ ನೇರವಾಗಿ ಟಾಂಗ್ ಕೊಡ್ತಿದ್ದಾರೆ. ಆದ್ರೆ ಕಹಾನಿ ಮೇ ಟ್ವಿಸ್ಟ್ ಎನ್ನುವಂತೆ ಈಗ ಸೀನ್ಗೆ ಸ್ವಾಮೀಜಿ ಎಂಟ್ರಿ ಆಗೋ ಮೂಲಕ ರಾಜ್ಯ ಕಾಂಗ್ರೆಸ್ನೊಳಗೆ ನಡೆಯುತ್ತಿದ್ದ ಡಿಸಿಎಂ ಚರ್ಚೆಯ ದಿಕ್ಕನ್ನ ಈಗ ಸಿಎಂ ಕುರ್ಚಿಯ ಬುಡಕ್ಕೆ ತಂದಿಟ್ಟಿದ್ದಾರೆ. Kempegowda Jayanthi ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಎದುರಲ್ಲೇ ಡಿಕೆ ಅವರನ್ನ ಸಿಎಂ ಮಾಡಿ ಅಂತ ಮನವಿ ಮಾಡಿದ್ದಾರೆ.
ನಮ್ಮ DK Shivakumar ಒಬ್ಬರು ಮಾತ್ರ ಮುಖ್ಯಮಂತ್ರಿಗಳಾಗಿಲ್ಲ. ಆದ್ದರಿಂದ ದಯವಿಟ್ಟು ನಮ್ಮ ಸಿದ್ದರಾಮಯ್ಯನವರು ಈಗಾಗಲೇ ಅನುಭವ ಮಾಡಿದ್ದಾರೆ.
ಈ ಮುಂದೆ ನಮ್ಮ DK Shivakumar ಅವರಿಗೆ ಅಧಿಕಾರ ಬಿಟ್ಟುಕೊಟ್ಟು ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಅನುಗ್ರಹ ಮಾಡಲಿ ಅಂತ ಅವರಲ್ಲಿ ಕಳಕಳಿ ಕೇಳ್ಕೊಳ್ತಕ್ಕಂಥದ್ದು.
ಇದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿರೋ ಸ್ವಾಮೀಜಿ, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಪ್ರಮುಖ ಕಾರಣವೇ ಡಿಕೆ. ಡಿಕೆ ದುಡ್ಡು ಖರ್ಚು ಮಾಡಿ ಓಡಾಡಿ ಕೆಲಸ ಮಾಡಿ ಪಕ್ಷವನ್ನ ಗೆಲ್ಲಿಸಿದ್ದಾರೆ. ಇವರು ಸುಮ್ಮನೆ ಇದ್ದು ಅಧಿಕಾರಕ್ಕೆ ಬಂದಿದ್ದಾರೆ ಅಂತ ಪರೋಕ್ಷವಾಗಿ ಸಿದ್ದರಾಮಯ್ಯ ಹೆಸರೇಳದೆ ಡಿಕೆ ಪರ ಬ್ಯಾಟ್ ಬೀಸಿದ್ದಾರೆ.
ಈಗ ನೆಕ್ಸ್ಟ್ ಪಾಯಿಂಟ್ನಲ್ಲಿರೋದು DK Shivakumar ಅವರ ಅಲ್ವಾ? ಈಗ 135 ಸೀಟ್ ಗೆಲ್ಸಿರೋದು ಯಾರು? DK Shivakumar ಅವರು ದುಡ್ಡು ಖರ್ಚು ಮಾಡಿ ಓಡಾಡಿ ಗೆಲ್ಸಿರೋದು. ಇವ್ರು ಸುಮ್ಮನೆ ಇದ್ದು ಅಧಿಕಾರಕ್ಕೆ ಬಂದಿರೋದು. ಈಗ ಇಷ್ಟೊತ್ತಿಗೆ ಆಗಬೇಕಾಗಿತ್ತು, ಅವ್ರು ಇನ್ನೂ ಬಿಟ್ಕೊಟ್ಟಿಲ್ಲ, ತಳ್ಕೊಂಡು ಹೋಗ್ತಾ ಇದ್ದಾರೆ. ಯಾರಾದರೂ ಅವ್ರಿಗೆ ಮನವರಿಕೆ ಮಾಡಿ ಅದು ಮಾಡಿಕೊಡ್ಬೇಕು.
ಹೀಗೆ ಡಿಸಿಎಂ ವಿಚಾರವನ್ನೇ ಮುಂದಿಟ್ಟು ಹೇಳಿಕೆ ನೀಡ್ತಾ ಇದ್ದ ಸಚಿವರಿಗೆ ಹಾಗೂ ಹೇಳಿಕೆ ಕೊಡ್ತಾ ಇದ್ದ ಅವರ ಸುಪ್ರೀಂ ಕಮಾಂಡರ್ಗೆ ಸ್ವಾಮೀಜಿ ಹೇಳಿಕೆ ಅರಗಿಸಿಕೊಳ್ಳೋಕೆ ಆಗ್ತಿಲ್ಲ. ಇದರ ಅರಿವಾಗಿಯೇ ಸಚಿವ ರಾಜಣ್ಣ ಸ್ವಾಮೀಜಿ ಹೇಳಿಕೆಗೆ ನೇರ ನೇರ ಟಕ್ಕರ್ ಕೊಟ್ಟಿದ್ದಾರೆ. ಸ್ವಾಮೀಜಿ ತಮ್ಮ ಕುರ್ಚಿ ಬಿಟ್ಟು ಕೊಡ್ತಾರಾ ಮೊದಲು ಅನ್ನೋ ಮೂಲಕ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸಿದ್ದಾರೆ.
ಅದು ಹೈಕಮಾಂಡ್ ಈಗ ಮಾಡ್ತಾರೆ. ಸ್ವಾಮಿಗಳು ಹೇಳಿದ್ರು ಮಾಡೋದಿಲ್ಲ, ಯಾರು ಮಾಡೋದು? ಹೈಕಮಾಂಡ್ ಅದಕ್ಕೆಲ್ಲ ಐತಿ, ಅವರು ಮಾಡ್ತಾರೆ, ಅದ್ರ ಪ್ರಕಾರ ನಡ್ಕೊಂತಾರೆ ಅವರು.
ಯಾರು ಬಿಟ್ಕೊಡಕ್ಕೆ ಹೋಗ್ತಾರೆ ನಡೀರಿ, ಅವ್ರು ಕೇಳಿದ ಕ್ಷಣಕ್ಕೆ ಬಿಡೋಕ್ಕಾಗ್ತೈತೆ? ಈಗ ಅವ್ರ ಸ್ವಾಮಿಗಳ ಜಾಗ ಬಿಟ್ಕೊಡ್ಲಪ್ಪ ನನಗೆ, ನಾನೇ ಸ್ವಾಮಿ ಆಗ್ಬಿಡ್ತೇನೆ, ಬಿಟ್ಕೊಡ್ತಾರೆ ಕೇಳಿ.
ಆಯಿತು, ಅದು ಒಂದು ಕಾಲ ಬರುತ್ತೆ. ಬಟ್ ಹೈಕಮಾಂಡು ಶಾಸಕರು ತೀರ್ಮಾನ ಮಾಡುವಂಥದ್ದು. ಸ್ವಾಮೀಜಿಯವರು ಅವರ ಅಭಿಪ್ರಾಯ ಹೇಳಿದ್ದಾರೆ.
ಇನ್ನು ಸ್ವಾಮೀಜಿಯ ಹೇಳಿಕೆ ರಾಜಕೀಯ ಚಾಣಾಕ್ಷ ಸಿಎಂ ಸಿದ್ದರಾಮಯ್ಯನವರನ್ನ ಅವಕ್ಕಾಗಿಸಿದ್ದ ಸುಳ್ಳಲ್ಲ. 108 ಲೆಕ್ಕಾಚಾರದ ನಡುವೆಯೂ ಏನೂ ಆಗಿಲ್ಲ ಎಂಬಂತೆ ಹೈಕಮಾಂಡ್ನತ್ತ ಕೈ ತೋರಿಸಿದ್ದಾರೆ.
ನೋಡಪ್ಪ, ಇದು ನಾವು ಡೆಮಾಕ್ರಸಿಯಲ್ಲಿ ಇರೋದು ಅಲ್ವಾ? ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಆ ಥರ ಅಲ್ವಾ? ಹೈಕಮಾಂಡ್ ತೀರ್ಮಾನ ಮಾಡ ಅವ್ರ ಪಾಪ ಅವ್ರು ಏನು ಹೇಳ್ತಾರೆ, ಅವರು ಅವ್ರಿಗೇನು ಗೊತ್ತಿಲ್ಲ.
ಇನ್ನು ಈ ಎಲ್ಲ ಹೇಳಿಕೆಯ ಸಂಪೂರ್ಣ ಟೈಮಿಂಗ್ ಅನ್ನ ಒಮ್ಮೆ ಗಮನಿಸಿ. ಇವತ್ತು ಡಿಸಿಎಂ ಡಿಕೆ ಮತ್ತು ಸಿಎಂ ದೆಹಲಿಗೆ ಹೊರಟಿದ್ರು. ಹೈಕಮಾಂಡ್ ನಾಯಕರ ಜೊತೆ ಮಾತುಕತೆ ನಡೆಸೋರಿದ್ರು. ಹೀಗಾಗಿ ಅಲ್ಲೇನಾದ್ರೂ ಡಿಸಿಎಂ ಅಸ್ತ್ರ ಬಿಟ್ರೆ ಇನ್ನೊಂದು ಕಡೆ ಸಿಎಂ ಬದಲಾವಣೆ ಅಸ್ತ್ರ ಹೂಡ್ತೀವಿ ಅನ್ನೋ ಸುಳಿವು ಇದರಲ್ಲಿತ್ತು. ಹೀಗಾಗಿ ಡಿಸಿಎಂ ಡಿಕೆ ಸ್ವಾಮೀಜಿ ಹೇಳಿಕೆಗೆ ಪ್ರತಿಕ್ರಿಯೆ ನೀಡದೆ ಎಲ್ಲವನ್ನೂ ಹೇಳಾಯ್ತಲ್ಲಪ್ಪ, ನಾನು ಸಿಎಂ ದೆಹಲಿಗೆ ತೆರಳುತ್ತಿದ್ದೀವಿ ಅಷ್ಟೇ ಅಂದ್ರು.
ಹೇಳಾಯ್ತಲ್ಲಪ್ಪ, ನಾವು ಎಲ್ಲ ಹೊಸ ಎಂಪಿಗಳಿಗೆ ಸರ್ಕಾರಕ್ಕೆ ಅನೇಕ ಬೇಡಿಕೆಗಳನ್ನ ಮುಂದಕ್ಕಿಡ್ತಾ ಇದೀವಿ. ಅದಕ್ಕೋಸ್ಕರ ನಾವು ಇಬ್ರು ಡೆಲ್ಲಿಗೆ ಹೋಗ್ತಾ ಇದೀವಿ.
ಇನ್ನು ಕಾಂಗ್ರೆಸ್ ಮನೆಯೊಳಗೆ ನಡೆಯುತ್ತಿರುವ ಹಾವು ಏಣಿ ಆಟವನ್ನ ದೂರದಿಂದಲೇ ನೋಡ್ತಾ ಇರೋ ಬಿಜೆಪಿಗರು ಈಗ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳನ್ನ ಉಲ್ಲೇಖಿಸಿಯೇ ಟಾಂಗ್ ಕೊಡ್ತಾ ಇದ್ದಾರೆ.
ಸಿದ್ದರಾಮಯ್ಯನವರ ತಂತ್ರಕ್ಕೆ ಇದೊಂದು ಪ್ರತಿತಂತ್ರ ಅಷ್ಟೆ.
ನಾನು ಜೀವಡ್ದಂಗೆ ಮಾಡ್ತೀನಿ, ನೀನು ಹತ್ತಂಗೆ ಮಾಡು ಅಂತೇಳಿ. ಸಿದ್ದರಾಮಯ್ಯ ಏನು ಕಾಂಗ್ರೆಸ್ ಅವರು ಉತ್ತರ ಕೊಡಬೇಕು. ಧರ್ಮಾತ್ಮರಾಗಿದ್ದರೆ ಅವರು ರಾಜೀನಾಮೆ ಕೊಟ್ಟು, ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ಟು ಅಧಿಕಾರವನ್ನು ಬೇರೆಯವ್ರಿಗೆ ಹಸ್ತಾಂತರ ಮಾಡಬೇಕು.
ಇದು ಒಟ್ಟು ಏನು ತೋರಿಸುತ್ತೆ ಹೇಳಿ? ಇದು ನೀನು ನನ್ನ ಬುಡಕ್ಕೆ ಬಿಸಿನೀರು ಇಡಕ್ಕೆ ಬಂದರೆ ನಾನು ನಿನ್ನ ಬುಡಕ್ಕೆ ಆಸಿಡ್ ಹಾಕ್ತೀನಿ ಅನ್ನೋದನ್ನು ತೋರಿಸುತ್ತೆ, ಬಿಟ್ಟರೆ ಇನ್ನೇನೂ ಇಲ್ಲ. ಇವರು ರಾಜಕೀಯ ಆಟದಲ್ಲಿ ನರಳ್ತಾ ಇರೋದು ಕರ್ನಾಟಕ.
Kempegowda Jayanthi ಕಾರ್ಯಕ್ರಮದಲ್ಲಿ ಇಂತಹದ್ದೊಂದು ಹೇಳಿಕೆಯ ಸಂಚಲನ ಸೃಷ್ಟಿಯಾಗಿತ್ತು. ಇದೇ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡದ ವಿಚಾರವಾಗಿ ವಿವಾದ ಸೃಷ್ಟಿಯಾಗಿದೆ. ಹೌದು, ಇಂದು ಬೆಂಗಳೂರಿನಲ್ಲಿ ನಡೆದ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಕಾರ್ಯಕ್ರಮಕ್ಕೆ ಮಾಜಿ ಪ್ರಧಾನಿ HD ದೇವೇಗೌಡರು ಮತ್ತು HDKಗೆ ಆಹ್ವಾನ ನೀಡಿರಲಿಲ್ಲ. ಅಲ್ಲದೆ ಆಹ್ವಾನ ಪತ್ರಿಕೆಯಲ್ಲಿ ಅವರ ಹೆಸರನ್ನು ಹಾಕಿರಲಿಲ್ಲ. ಇದು ಒಕ್ಕಲಿಗ ಸಮುದಾಯದ ನಾಯಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ವಿಪಕ್ಷ ನಾಯಕ ಅಶೋಕ್ ಕೂಡ ಕೆಂಪೇಗೌಡರು ಯಾರದೇ ಸ್ವತ್ತಲ್ಲ ಅಂತ ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ.
ಕೆಂಪೇಗೌಡರು ಯಾವುದೇ ಸ್ವತ್ತಲ್ಲ, ಸಮಾಜಕ್ಕೆ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿಗೆ ಅವರ ಕೊಟ್ಟಂತ ಕೊಡುಗೆಗಳು ಮತ್ತು ಎಲ್ಲ ಸಮಾಜವನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ಆದರೆ ಈ ಸರ್ಕಾರ ಕೆಂಪೇಗೌಡರು ಜಾತಿಯವ್ರನ್ನೇ ಒಟ್ಟಿಗೆ ತಗೊಂಡು ಹೋಗೋಕೆ ಬಿಟ್ಟಿದ್ದಾರೆ.
ಆದರೆ ಈ ಬಗ್ಗೆ ಸ್ಪಷ್ಟನೆ ನೀಡಿರುವ ಡಿಸಿಎಂ ಡಿಕೆ, ನಾವು ಯಾರಿಗೂ ಅಗೌರವ ತೋರಿಸಿಲ್ಲ, ಅಧಿಕಾರಿಗಳು ಪ್ರೋಟೋಕಾಲ್ ಅಡಿ ಅವರನ್ನ ಕರೆದಿಲ್ಲ ಎಂದಿದ್ದಾರೆ.
ಎಲ್ಲ ರಾಜಕಾರಣ ಮಾಡೋರು ರಾಜಕಾರಣ ಮಾಡ್ತಾರೆ, ನಾವು ಯಾರಿಗೂ ಆ ಗೌರವ ಕೊಡಬೇಕಾದ್ದಿಲ್ಲ. ಆ ಸಮಾಜದವ್ರನ್ನ ಸಾಮಾನ್ಯಕ್ಕೆ ಸೇರಿಸ್ಬೇಕಾದ್ದು ಅದು ಡ್ಯೂಟಿ. ಆಫೀಸರ್ಸ್ಗೆ ಈ ಪ್ರೋಟೋಕಾಲ್ ನೋಡ್ಕೊಂಡಿದ್ದಾರೆ. ನಾವು ಸ್ವಲ್ಪ ಬ್ಯುಸಿಯಾಗಿದ್ದು ಈ ಪ್ರೋಟೋಕಾಲ್ ಅಡಿಯಲ್ಲಿ ಅದು ಬಿಟ್ಟಿದ್ದಾರೆ.
ಅಲ್ಲಿಗೆ ದೆಹಲಿಗೆ ಹೋಗೋ ಮುನ್ನ ನಿನ್ನೆ ತನಕ ಒಂದು ಆಟ, ಇಂದಿನಿಂದ ಹೊಸ ಆಟ ಎಂಬಂತಾಗಿದೆ. ಆದರೆ ಚಂದ್ರಶೇಖರ ಸ್ವಾಮೀಜಿ ನೀಡಿರೋ ಹೇಳಿಕೆ ಬರೀ ಹೇಳಿಕೆಯಲ್ಲ, ಅದೊಂದು ಹೊಸ ರಾಜಕೀಯ ಆಟದ ಆರಂಭ ಅಷ್ಟೇ. ಪಿಕ್ಚರ್ ಅಭಿ ಬಾಕಿ ಹೇ. ಪ್ರಮೋದ್ ಜೊತೆ ಅನಿಲ್, TV9 Bengaluru.